ಹಾಯ್ ಫ್ರೆಂಡ್ಸ್, ನಿಮ್ಮ ಮನೇಲಿ ಏನಾದರೂ ಪುಟ್ಟ ಮಕ್ಕಳಿದ್ದಾರೆ ಅಂದರೆ ಅವರಿಗೆ ಮಕ್ಕಳಿಗೆ ಜೀರ್ಣಕ್ರಿಯೆ ಆಗ್ತಾ ಇಲ್ಲ ಅಂದರೆ ನೀವು ಈ ಎರಡಂತೂ ಮಿಸ್ ಮಾಡೋಂಗೆ ಇಲ್ಲ. ಯಾಕೆ ಅಂದರೆ ಇದು ನಿಮಗೆ ಮಕ್ಕಳಿಗೆ ಶೀತ ಹಾಗೆ ಕೆಮ್ಮು ಮತ್ತು ಜೀರ್ಣಕ್ರಿಯೆ ಈ ಮೂರಕ್ಕೂ ಕೂಡ ಒಳ್ಳೆ ಬೆಸ್ಟ್ ಔಷಧಿ ಅಂತಲೇ ಹೇಳ್ಬೋದು. ಪ್ರತಿದಿನ ಮಕ್ಕಳಿಗೆ ಹಾಲೊಟ್ಟೆಗೆ ಇದು ಹಾಕೋದ್ರಿಂದ ಮಕ್ಕಳಿಗೆ ತುಂಬ ಚೆನ್ನಾಗಿ ಜೀರ್ಣಕ್ರಿಯೆ ಆಗುತ್ತೆ, ಹಾಗೆಯೇ ಶೀತ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ. ಈಗಲೇ ಮಳೆಗಾಲ ಸ್ಟಾರ್ಟ್ ಆಯಿತು, ಇದನ್ನು ವೀಕ್ಲಿ ತ್ರೀ ಡೇಸ್ ಕೊಡ್ತಾ ಬನ್ನಿ. ಮಕ್ಕಳಿಗೆ ತುಂಬ ಚೆನ್ನಾಗಿ ಜೀರ್ಣಕ್ರಿಯೆ ಮತ್ತು ಶೀತ ಕೆಮ್ಮು ಯಾವುದೂ ಕೂಡ ಬರಲ್ಲ. ಇದನ್ನು ನಾನು ಕಲ್ಲು ಎಲ್ಲಿ ತಗೊಂಡಿದ್ದೆ ಅಂದರೆ ನನಗೆ ಇಲ್ಲೇ ಮಾರಕ್ಕೆ ಬಂದಿದ್ದರು ಒಳಕಲ್ಲು ಅದೆಲ್ಲ, ಆವಾಗ ನಾನು ತಗೊಂಡಿಟ್ಕೊಂಡಿದ್ದೆ. ಮತ್ತು ಇದು ಗದ್ಗೆ ಅಂಗಡಿಲೂ ಕೂಡ ಸಿಗುತ್ತೆ. ಮಕ್ಕಳಿಗೆ ಇದನ್ನು ತುಂಬ ಚೆನ್ನಾಗಿ ತೆಗೆದ್ಬಿಟ್ಟು ಈ ಥರ ಸ್ಪೂನಲ್ಲಿ ಹಾಕಿಬಿಟ್ಟು ಇಲ್ಲ ಒಳ್ಳೆಯಲ್ಲಿ ಹಾಕಿ ಕುಡಿಸಿ ನೋಡಿ. ಸ್ಪೂನಲ್ಲಿ ಹಾಕಿದ್ರೆ ಈ ಥರ ಮಾಡ್ತಾರೆ. ಹಾಗಾಗಿ ನಾನು ಈಗ ಸ್ವಲ್ಪ ದೊಡ್ಡವನಿದ್ದಾನೆ, ಅವನಿಗೆಲ್ಲ ಗೊತ್ತಾಗ್ತಾ ಇದೆ, ಹಾಗಾಗಿ ಮಲಗಿಸ್ಕೊಂಡು ಕುಡಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ಫಾಲೋ ಮಾಡ್ಕೊಳೋದು ಮರಿಬೇಡಿ. Thank you.